ಈ ಪ್ರಾಬ್ಲಮ್ಗಳೆಲ್ಲ ಬರೋದು ಅಪ್ಪಾಜಿ. ಇಲ್ಲಿ ಎಕಾನಮಿ ತುಂಬ ಕಷ್ಟ ಇದೆ ಅಪ್ಪಾಜಿ. ಕೇವಲ ಒಂದು ಇಂಪೋರ್ಟೆಡ್ ವೆಹಿಕಲ್ ಇಟ್ಟಿರುವಂಥವ್ರನ್ನ ನೀವು ನೋಡ್ತಾ ಇದ್ದರೆ ಒಂದು ಚೇಂಜ್ ಮಾಡ್ಬೇಕಂದ್ರೆ ಇಷ್ಟಾಗತ್ತೆ ಅಂದರೆ ಅವರು ಹೆದರ್ ಬಿಡ್ತಾರೆ. ನಾನು ತೊಗೊಂಡಿದ್ದು ಇಷ್ಟು ಕೊಟ್ಟು ತೊಗೊಂಡಿದ್ದೀನಿಲ್ಲ, ಇದು ಇಷ್ಟಕ್ಕೆ ಬ್ರೇಕ್ ಪ್ಯಾಡ್ಸಿಗೆ ಇಷ್ಟಾಗತ್ತಾ ಅಂತ ಯೋಚನೆ ಮಾಡ್ತಾರೆ. ಬ್ರೇಕ್ ಪ್ಯಾಡ್ಸ್ ಸೌದೋಗಿರೋ ಬ್ರೇಕ್ ಪ್ಯಾಡ್ಸ್ ಹಾಕೊಂಡು ಹೊಡ್ಕೊಂಡು ಹೋಗಿ ಬ್ರೇಕ್ ಫೇಲ್ ಆಗಿ ಇನ್ನೊಬ್ರು ಹೊಡಿತೀಯ. ಮಾಮೂಲಿ Indian car slow running car ಅಂದರೆ ಪರವಾಗಿಲ್ಲ, ಇಂಪೋರ್ಟೆಡ್ ವೆಹಿಕಲ್ಲು ಸ್ಪೀಡಲ್ಲೂ ಆಸೆ ನಮಗೆ, ಬ್ರೇಕ್ ಸರಿ ಇಲ್ಲ ಅಂದರೆ ಸಾಧ್ಯ ಇಲ್ಲ. ಒಂದು ಸೆಟ್ ಆಫ್ ಬ್ರೇಕ್ ಪ್ಯಾಡ್ಸ್ ಹಾಕ್ಬೇಕಂದ್ರೆ ಕಮ್ಮಿ ಅಂದರೆ top most high end vehicle original ಹಾಕ್ಬೇಕಂದ್ರೆ ನಲ್ ನಲ್ವತ್ತರಿಂದ ಐವತ್ತು ಸಾವಿರ ಆಗುತ್ತೆ.
hmm ಬಿಡಿ ಭಾಗಗಳು ಕೊರತೆ ಇದೆ. ಯಾರು ತಂದು ಇಟ್ಕೊಂತಾರೆ?
ಹಾಗಾಗಿ ಏರೋಪ್ಲೇನಲ್ಲಿ ನೀವು ಆ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಏನು ಬರುತ್ತೆ ನೋಡಿರಿ, burning system, that ignition system, air intakers, ಇವೆಲ್ಲನೂ ಬಂದು ತುಂಬಾ ಮುಖ್ಯ. ಅದು ಸ್ಟಾರ್ಟ್ ಆಗುವಾಗ is it functioning correctly, ಕರೆಕ್ಟಾಗಿ ತಗೋತಾ ಇದೆಯಾ ಅಂತಂದರೆ ರೈಸ್ ಮಾಡಿ ಆಫ್ ಮಾಡಬೇಕು. ಅದು ಮೀನ್ ಟೈಮ್ ಗ್ಯಾಪ್ ಟೈಮ್ನಲ್ಲಿ ಸರ್ವಿಸಿಂಗಲ್ಲಿ ತುಂಬ ಇದೆ ಅಪ್ಪಾಜಿ. ಅದು ದಟ್ ಸಮುದ್ರ ಅದು.
ಹ್ಮ್
Because we are carrying somebody in the air. ಗಾಳಿನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ ಎಲ್ರೂ, ಅದ್ರ ಜೊತೆ ಪ್ರಾಣನೂ ಹಾರ್ತಾ ಇದೆ ಗಾಳಿನಲ್ಲಿ.
ದೊಡ್ಡ ದುರಂತ ಇದು ದೇಶದಲ್ಲಿ.
ಅಯ್ಯೋ ನೋವಾಗತ್ತೆ ಮನ್ಸಿಗೆ, ತುಂಬ ನೋವಾಗತ್ತೆ, ನೋವಾಗತ್ತೆ, ತುಂಬಾ ನೋವಾಗತ್ತೆ. ಏನೂ ಇಲ್ಲ ಅನ್ನೋ ಥರ ಆಗೋಗ್ಬಿಡ್ತಲ್ಲ ಅಂತ. ಅದು ಕೆಳಗಡೆ ಬಿದ್ದು ಅದು ಬ್ಲಾಸ್ಟ್ ಆಗಿದ್ದು ನೋಡಿದಾಗ ನನಗೆ ಅಯ್ಯೋ ಮೈ ಎಲ್ಲ ರೋಮಾಂಚನ ಆಗೋಗ್ಬಿಡ್ತು. ಆ ಪಾಪದ ಆತ್ಮಗಳಿಗೆ, ಅಯ್ಯೋ ಆ ಪಾಪದ ಆತ್ಮಗಳಿಗೆ ನಮ್ಮ ಬಾಯಲ್ಲಿ ಬರೋದು ಆ ಆತ್ಮಕ್ಕೆ ಶಾಂತಿ ಸಿಕ್ಲಿ ಅಂತ ನಾವು ಹೇಳ್ತೀವಲ್ಲ, ಹೇಗೆ ರೀ ಶಾಂತಿ ಸಿಗತ್ತೆ?
ಅದರಲ್ಲೂ ಒಬ್ಬರು ಪಾರಾಗಿದ್ದಾರೆ ನೋಡಿ. ಹೌದು,
ಅಯ್ಯೋ ಯಾಕೆ ಶಾಂತಿ ಸಿಗತ್ತೆ? ನಾನೇನೇ ಗೊತ್ತಾಗ್ತಾ ಇಲ್ಲ.
ಒಬ್ಬರು ಪಾರಾಗಿದ್ದಾರೆ.
ಅವರು ಅವ್ರ ಎದೆಗಾರಿಕೆನೋ ಪ್ರಾಣ ಭಯದಿಂದ ಅವ್ರು ಎಗರಿರೋದು, ಅದನ್ನು ನಾನು ಎಂದೂ ಮರೆಯಲ್ಲ. ಹೌದು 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 ಹೌದು. ಈ ಪ್ರಾಬ್ಲಮ್ಗಳೆಲ್ಲ ಬರೋದು ಅಪ್ಪಾಜಿ. ಇಲ್ಲಿ ಎಕಾನಮಿ ತುಂಬ ಕಷ್ಟ ಇದೆ ಅಪ್ಪಾಜಿ. ಕೇವಲ ಒಂದು ಇಂಪೋರ್ಟೆಡ್ ವೆಹಿಕಲ್ ಇಟ್ಟಿರುವಂಥವ್ರನ್ನ ನೀವು ನೋಡ್ತಾ ಇದ್ದರೆ ಒಂದು ಚೇಂಜ್ ಮಾಡ್ಬೇಕಂದ್ರೆ ಇಷ್ಟಾಗತ್ತೆ ಅಂದರೆ ಅವರು ಹೆದರ್ ಬಿಡ್ತಾರೆ. ನಾನು ತೊಗೊಂಡಿದ್ದು ಇಷ್ಟು ಕೊಟ್ಟು ತೊಗೊಂಡಿದ್ದೀನಿಲ್ಲ, ಇದು ಇಷ್ಟಕ್ಕೆ ಬ್ರೇಕ್ ಪ್ಯಾಡ್ಸಿಗೆ ಇಷ್ಟಾಗತ್ತಾ ಅಂತ ಯೋಚನೆ ಮಾಡ್ತಾರೆ. ಬ್ರೇಕ್ ಪ್ಯಾಡ್ಸ್ ಸೌದೋಗಿರೋ ಬ್ರೇಕ್ ಪ್ಯಾಡ್ಸ್ ಹಾಕೊಂಡು ಹೊಡ್ಕೊಂಡು ಹೋಗಿ ಬ್ರೇಕ್ ಫೇಲ್ ಆಗಿ ಇನ್ನೊಬ್ರು ಹೊಡಿತೀಯ. ಮಾಮೂಲಿ Indian car slow running car ಅಂದರೆ ಪರವಾಗಿಲ್ಲ, ಇಂಪೋರ್ಟೆಡ್ ವೆಹಿಕಲ್ಲು ಸ್ಪೀಡಲ್ಲೂ ಆಸೆ ನಮಗೆ, ಬ್ರೇಕ್ ಸರಿ ಇಲ್ಲ ಅಂದರೆ ಸಾಧ್ಯ ಇಲ್ಲ. ಒಂದು ಸೆಟ್ ಆಫ್ ಬ್ರೇಕ್ ಪ್ಯಾಡ್ಸ್ ಹಾಕ್ಬೇಕಂದ್ರೆ ಕಮ್ಮಿ ಅಂದರೆ top most high end vehicle original ಹಾಕ್ಬೇಕಂದ್ರೆ ನಲ್ ನಲ್ವತ್ತರಿಂದ ಐವತ್ತು ಸಾವಿರ ಆಗುತ್ತೆ.
hmm ಬಿಡಿ ಭಾಗಗಳು ಕೊರತೆ ಇದೆ. ಯಾರು ತಂದು ಇಟ್ಕೊಂತಾರೆ?
ಹಾಗಾಗಿ ಏರೋಪ್ಲೇನಲ್ಲಿ ನೀವು ಆ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಏನು ಬರುತ್ತೆ ನೋಡಿರಿ, burning system, that ignition system, air intakers, ಇವೆಲ್ಲನೂ ಬಂದು ತುಂಬಾ ಮುಖ್ಯ. ಅದು ಸ್ಟಾರ್ಟ್ ಆಗುವಾಗ is it functioning correctly, ಕರೆಕ್ಟಾಗಿ ತಗೋತಾ ಇದೆಯಾ ಅಂತಂದರೆ ರೈಸ್ ಮಾಡಿ ಆಫ್ ಮಾಡಬೇಕು. ಅದು ಮೀನ್ ಟೈಮ್ ಗ್ಯಾಪ್ ಟೈಮ್ನಲ್ಲಿ ಸರ್ವಿಸಿಂಗಲ್ಲಿ ತುಂಬ ಇದೆ ಅಪ್ಪಾಜಿ. ಅದು ದಟ್ ಸಮುದ್ರ ಅದು.
ಹ್ಮ್
Because we are carrying somebody in the air. ಗಾಳಿನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ ಎಲ್ರೂ, ಅದ್ರ ಜೊತೆ ಪ್ರಾಣನೂ ಹಾರ್ತಾ ಇದೆ ಗಾಳಿನಲ್ಲಿ. <laughs> ಅಯ್ಯೋ ನೋವಾಗತ್ತೆ ಮನ್ಸಿಗೆ, ತುಂಬ ನೋವಾಗತ್ತೆ, ನೋವಾಗತ್ತೆ, ತುಂಬಾನೇ ನೋವಾಗತ್ತೆ.
ದೊಡ್ಡ ದುರಂತ ಇದು ದೇಶದಲ್ಲಿ.
ಏನೂ ಇಲ್ಲ ಅನ್ನೋ ಥರ ಆಗೋಗ್ಬಿಡ್ತಲ್ಲ ಅಂತ. ಅದು ಕೆಳಗಡೆ ಬಿದ್ದು ಅದು ಬ್ಲಾಸ್ಟ್ ಆಗಿದ್ದು ನೋಡಿದಾಗ ನನಗೆ ಅಯ್ಯೋ ಮೈ ಎಲ್ಲ ರೋಮಾಂಚನ ಆಗೋಗ್ಬಿಡ್ತು. ಆ ಪಾಪದ ಆತ್ಮಗಳಿಗೆ, ಅಯ್ಯೋ ಆ ಪಾಪದ ಆತ್ಮಗಳಿಗೆ ನಮ್ಮ ಬಾಯಲ್ಲಿ ಬರೋದು ಆ ಆತ್ಮಕ್ಕೆ ಶಾಂತಿ ಸಿಕ್ಲಿ ಅಂತ ನಾವು ಹೇಳ್ತೀವಲ್ಲ, ಹೇಗೆ ರೀ ಶಾಂತಿ ಸಿಗತ್ತೆ?
ಅದರಲ್ಲೂ ಒಬ್ಬರು ಪಾರಾಗಿದ್ದಾರೆ ಹೌದು,
ಅಯ್ಯೋ ಹೇಗೆ ಶಾಂತಿ ಸಿಗತ್ತೆ? ನನಗೇನೇ ಗೊತ್ತಾಗ್ತಾ ಇಲ್ಲ.
ಒಬ್ಬರು ಪಾರಾಗಿದ್ದಾರೆ.
ಅವರು ಅವ್ರ ಎದೆಗಾರಿಕೆನೋ ಪ್ರಾಣ ಭಯದಿಂದ ಅವ್ರು ಎಗರಿರೋದು, ಅದನ್ನು ನಾನು ಎಂದೂ ಮರೆಯಲ್ಲ. ಹೌದು ಹೌದು ಹೌದು.